ಹುಲಿ ನಿಂತಿದೆ. ಈ ಕಡೆ ಸೈಡಲ್ಲಿ ಒಂದು ದೊಡ್ಡ ಆನೆ ನಿಂತಿದೆ. ಈ ಕಡೆ ಕಾಡ್ಕೋಣ. ಹಾಗಾದ್ರೆ ನಾವು ಎಲ್ಲಿದ್ದೀವಿ ಅಂತ ಅನ್ಕೊಂಡಿದ್ದೀರಾ? ಟನ್ ಟಡನ್! ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫಾರ್ ಎಕ್ಸಾಂಪಲ್ ಫಾರೆಸ್ಟ್ ಒಳಗಡೆ ಪ್ರಾಣಿಗಳು ನೋಡಬೇಕು ಅಂತ ಹೇಳಿದ್ರೆ ಟೈಮ್ ಯಾವ್ದು ಬೆಸ್ಟ್?
ಟೈಮ್ ಬೇಸಿಗೆ, ಸಮ್ಮರ್.
ಹಾಂ.
ಸಮ್ಮರ್ ಜಾಸ್ತಿ ಸಿಗ್ತದೆ.
ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ನ ತೋರ್ಸೋಣ ಅಂತ ಬಂದರೆ ಯಾರೂ ಇಲ್ಲ ಇಲ್ಲಿ. ಎಂಟೈರ್ ಜೀಪ್ನ ಒಬ್ಬನೇ ತಗೊಂಡು ಹೋಗ್ತಾ ಇದ್ದೀನಿ. ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟಿನ ಗೇಟ್ ಓಪನ್ ಮಾಡ್ತಾ ಇದ್ದಾರೆ ನೋಡಿ. ಆಕ್ಚುಲಿ ಭದ್ರಾ ರಿಸರ್ವ್ ಫಾರೆಸ್ಟ್ ಒಳಗಡೆ ಮಳೆ ಏನಾದರೂ ಕಡಿಮೆ ಇತ್ತು ಅಂತ ಹೇಳಿದ್ರೆ ಜೀಪನ್ನ ಇದ್ರ ಮಧ್ಯದಿಂದ ಸೀದಾ ಹಿಂಗೆ ತಗೊಂಡು ಆ ಕಡೆಯಿಂದ ಹೋಗ್ತಾರೆ. ಬಟ್ ನೀರು ಇವಾಗ ಜಾಸ್ತಿ ಇರೋದ್ರಿಂದ ಇದ್ರಲ್ಲೆಲ್ಲಾದ್ರೂ ಜೀಪ್ ಇಳಿಸಿದ್ರೆ ಹೆಚ್ಚು ಕಡಿಮೆ ನಾವು ನೆಕ್ಸ್ಟ್ ನಿಮಗೆ ಯಾವ್ದಾದ್ರು ಬೇರೆ ನದಿಲೆಲ್ಲರೂ ಸಿಗ್ತೀವಿ. ಸೊ ಆಸ್ ಯೂಶುವಲ್ ಕಾಡು ದಾರಿಲೇ ಹೋಗೋಣ. ಸುಮಾರು 20ರಿಂದ 25 ಕಿಲೋಮೀಟರ್ ಇರುವಂತಹ ಈ ಸಫಾರಿಲಿ ನಿಮಗೇನಾದರೂ ಅದೃಷ್ಟ ಅನ್ನೋದಿದ್ರೆ ಹುಲಿ, ಚಿರತೆ, ಇನ್ನೂ ಇದೇ ಥರ ತುಂಬ ವೈಲ್ಡ್ ಅನಿಮಲ್ಸ್ಗಳು ಕಾಣಿಸ್ಕೊಳ್ತವೆ. ಭದ್ರಾ ನದಿನ ಸೇರ್ತಾ ಇರುವಂತಹ ಸೋಮವಾಹಿನಿ ನದಿ. ಸುಮ್ಮನೆ ಕೂತಿದ್ರೆ ಏನೂ ಕಾಣಲ್ಲ, ಅದಕ್ಕೆ ಏನಾದರೂ ಕಾಣುತ್ತಾ ಅಂತ ಹೊರಗಡೆ ನೋಡ್ತಾನೆ ಇರಬೇಕು. ಹೀಗೆ ನೋಡ್ತಾ ಇದ್ದಾಗೇನೆ ನಮಗೆ ಸಿಕ್ಕಿದ್ದು 4 ಕಾಡೆಮ್ಮೆ. ನನ್ನ ವೀಡಿಯೋಗೆ ಒಂದೆರಡು ಬೈಟ್ ಕೊಡಿ ಅಂತ ಕೇಳಿದ್ರೆ ನಾಚ್ಕೊಂಡು ಕಾಡೊಳಗಡೆ ಓಡೇ ಹೋಯ್ತು. ಕಾಡೆಮ್ಮೆಗಳ ಆ್ಯಟಿಟ್ಯೂಡ್ ನೋಡಿ ಬೇಜಾರಾಗಿ ಗಾಡಿನ ರಿವರ್ಸ್ ತೆಗೆದು ಕಾಡಲ್ಲಿ ಮುಂದೆ ಹೋದ್ವಿ.
ನಮ್ಮ ಹುಡುಗಿರ್ದ ವಿಡಿಯೋ ಮಾಡ್ತೀಯನೋ ಅನ್ನಂಗಿತ್ತು ಈ ಕಾಡ್ ಕೋಣದ ಲುಕ್ಕು. ನಮ್ಮ ಹುಡುಗಿರೇ ವಿಡಿಯೋಗೆ ನಿಲ್ಲಿಲ್ಲ ಅಂದಮೇಲೆ ನಾವು ನಿಲ್ಲಲ್ಲ ಅನ್ನಂಗಿತ್ತು ಆ ಕೋಣ ವಾಪಸ್ ಹೋಗಿದ್ದು. ಆದ್ರೂ ಕಾಡು ಒಂಥರ ಭಯನೇ ಅಲ್ಲ. ಫಾರೆಸ್ಟ್ ಆಫೀಸರ್ಸ್ಗಳ ವಾಚಿಂಗ್ ಕ್ಯಾಂಪ್ ಜಾಗ ನೋಡಿ ಇದು. ಒಟ್ಟು ಈ ಕಾಡಲ್ಲಿ ಎಷ್ಟು ಹುಲಿಗಳಿದೆ? 42. ನಮ್ ಕಣ್ಣಿಗೆ ಮಾತ್ರ ಒಂದೇ ಒಂದು ಕಾಣಿಸ್ತಿಲ್ಲ. ಗಂಡ್ ಜಾತಿಲಿ ನವಿಲು ಒಂದೇ ನಾನು ಚೆನ್ನಾಗಿರೋದು. ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ನ ಒಂದು ಮೈನ್ ಅಟ್ರಾಕ್ಷನ್ ಪಾಯಿಂಟ್ ಅಂತ ಹೇಳಿದ್ರೆ ಅದು ಇಲ್ಲಿದೆ ನೋಡಿ. ಇಲ್ಲಿ ಕಾಣಿಸ್ತಾ ಇರುವಂತಹ ಈ ಮರನ ಜಾಗರಾ ಜಾಯಿಂಟ್ ಅಂತ ಕರೀತಾರೆ. ಈ ಜಾಗರಾ ಜಾಯಿಂಟ್ ಇದೆಯಲ್ಲ, ಈ ಮರ ಬೀಟೆ ಮರ. ಈ ಮರಕ್ಕೆ ಸುಮಾರು 350ಕ್ಕಿಂತ ಹೆಚ್ಚಿನ ವಯಸ್ಸಾಗಿದೆ. ಈ ಮರದ ಸುತ್ತಳತೆ ಬಂದು ಹೆಚ್ಚು ಕಡಿಮೆ 5 ಮೀಟರ್ಗಿಂತನೂ ಜಾಸ್ತಿ ಇದೆ. ಕಾಡು ಮಳೆಗಾಲ ಅಂದಮೇಲೆ ಈ ಯಜಮಾನ್ರಿಲ್ದೇ ಇದ್ರೆ ಹೆಂಗೆ? ಇವ್ರ ಹತ್ರ ಒಂದು 10-15 ಸಲ ಕಚ್ಚಿಸ್ಕೊಂಡು ಅಲ್ಲಿಂದ ಮುಂದೆ ಪಾಸಾದ್ವಿ. ಇದೇ ನೋಡಿ ಉಡ. ಅದು ಉಡದ್ದು ಹ್ಯಾಂಡ್ ಗ್ರಿಪ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರುತ್ತಲ್ಲ. ಆಗಿಂದ ಟೈಮಲ್ಲಿ ಕತೆ ಹೇಳ್ತಾರಲ್ಲ, ರಾಜರದು ಕೋಟೆ ಹತ್ತೋದಕ್ಕೋಸ್ಕರ ಉಡಕ್ಕೆ ಹಿಂದೆ ಹಗ್ಗ ಕಟ್ಬಿಟ್ಟು ಗೋಡೆ ಹಾಕೋದು. ಒಂದು ಉಡಕ್ಕೆ ಬಾಲಕ್ಕೆ ಹಗ್ಗ ಕಟ್ಟಿ 7-8 ಜನ ಹತ್ತೋರಂತೆ, ಅಷ್ಟು ಸ್ಟ್ರಾಂಗ್ ಹಿಡ್ಕೊಬಿಡುತ್ತೆ ಅದು. ಇಲ್ಲಿ ನೀವೇನು ಬಿಲ್ಡಿಂಗ್ಗಳು ನೋಡ್ತಿದ್ದೀರಲ್ಲ, ಇದೊಂದು ಮನೆ ಆ್ಯಂಡ್ ಇದೊಂದು ಮನೆ. ಅಲ್ಲೇ ಬರ್ದಿದೆ ನೋಡಿ, 1910ನೇ ಇಸ್ವಿಲಿ ಕಟ್ಟಿದ್ದು. ಅಂದರೆ ಬ್ರಿಟಿಷರು ಇಂಡಿಯಾದಲ್ಲಿದ್ದಾಗ ಕಟ್ಟಿದ್ದು. ಅವರು ಈ ಕಾಡಲ್ಲಿ ಸ್ಟೇ ಆಗೋದಕ್ಕೋಸ್ಕರ ಕಟ್ಟಿದ್ದಂಥದ್ದು. ಮುತ್ತೋಡಿ ಫಾರೆಸ್ಟ್ನ ಸೆಂಟರಲ್ಲಿದೆ. ಆಗ ಬ್ರಿಟಿಷರು ಯೂಸ್ ಮಾಡ್ತಾಯಿದ್ರು, ಬಟ್ ಆದರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಫಾರೆಸ್ಟ್ ಆಫೀಸರ್ಸ್ಗಳೇನಾದ್ರು ಬಂದಾಗ ಒಳಗಡೆ ಕ್ಯಾಂಪಿಂಗ್ನ ನೋಡ್ಕೊಳ್ಳೋಕ್ಕೋಸ್ಕರ ಬಂದು ಸ್ಟೇ ಆಗ್ತಾರೆ.
ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ದಿವಂಗತ ಶ್ರೀ SN Hanumanthappa ಇವರು ರೇಂಜರ್ ಆಗಿದ್ರು. ಇದು ಇವ್ರ ಕತೆ ಏನಪ್ಪ ಅಂತ ಹೇಳಿದ್ರೆ, ಇವ್ರ ಕ್ಯಾಂಪಲ್ಲಿ ಇವರೇ ಸಾಕಿರೋಂಥ ಒಂದು ಆನೆ ಮದ ಬಂದು ಇವ್ರನ್ನ ತುಣಿದು ಸಾಯಿಸ್ತಂತೆ. ಸೊ ಹಾಗಾಗಿ ಸ್ಮರಣಾರ್ಥವಾಗಿ ಅಲ್ಲೊಂದು ಸಮಾಧಿ ಕಟ್ಟಿದ್ದಾರೆ. ಅಲ್ಲಿ ನೋಡಿ, ಅರಿಶಿಣದ ಕೊಂಬನ್ನ ಬಗ್ದು ತಿಂತಾ ಇರುವಂತಹ ಕಾಡಹಂದಿ. ಸೊ Online ticket booking ಮಾಡೋ ವ್ಯವಸ್ಥೆ ಯಾವ ಥರ? ಭದ್ರಾ ರಿಸರ್ವ್ ಫಾರೆಸ್ಟ್ ಅನ್ನೋ website ಇರುತ್ತೆ, ಆ ವೆಬ್ಸೈಟಲ್ಲೇ ಹೋಗಿ ಆನ್ಲೈನಲ್ಲಿ.
ಭದ್ರಾ ವೆಬ್ಸೈಟ್ನಾಗ ಇರುತ್ತೆ. ಇಲ್ಲಿ ಬಂದರೆ ಸ್ಕ್ಯಾನರ್ ಇದೆ, ಸ್ಕ್ಯಾನ್ ಮಾಡಿಕೊಂಡ್ರೆ ಅದು ವೆಬ್ಸೈಟ್ ತೋರಿಸುತ್ತೆ ಅದು.
ಓಕೆ. ಸೊ ಆನ್ಲೈನಲ್ಲಿ ticket booking ಮಾಡೋಕ್ಕಾಗಲಿಲ್ಲ ಅಂದವರು ಡೈರೆಕ್ಟಾಗೂ ಬಂದು ಮಾಡ್ಕೋಬೋದು. ಸೊ ಇಲ್ಲಿಂದ ಸಫಾರಿ ಟೈಮಿಂಗ್ಸ್ ಏನೇನಿದೆ? ಬೆಳಿಗ್ಗೆ ಎಷ್ಟು ಗಂಟೆಗೆ, ಸಂಜೆ ಎಷ್ಟು ಗಂಟೆಗೆ?
ಬೆಳಿಗ್ಗೆ 6 ಗಂಟೆಗೆ, 4 ಗಂಟೆಗೆ ಕ್ಲೋಸ್ ಆಗುತ್ತದೆ ಸಫಾರಿ.
4 ಗಂಟೆ.
ಹಾಂ, ಹೌದು.
4 ಗಂಟೆ ಸಫಾರಿ ಕ್ಲೋಸ್ ಆಗುತ್ತೆ.
ಹಾಂ,
ಸೊ ಸಫಾರಿಗೆ ಬಂದರೆ ಏನೇನು ಪ್ರಾಣಿಗಳನ್ನ ಮ್ಯಾಕ್ಸಿಮಮ್ ನನ್ನ ಸೀಸನ್ ಟೈಮಲ್ಲಿ ಬಂದರೆ ನೋಡೋಕ್ಕೆ ಚಾನ್ಸಸ್ ಸಿಗುತ್ತೆ?
Barking deer, spotted deer, sambar deer, bison, ಆಮೇಲೆ ವೈಲ್ಡ್ ಡಾಗು ಸಿಗುತ್ತೆ.
Okay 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 okay
Rare sighting elephant, tiger, leopard ಇವೆಲ್ಲ ರೇರ್ ಸೈಟಿಂಗು.
okay okay. ರಿಸರ್ವ್ ಫಾರೆಸ್ಟ್ ಒಳಗಡೆ ಎಷ್ಟು ಹುಲಿಗಳಿದೆ ಅಂತ ಹೇಳಿದ್ರಿ?
42 ಇದೆ ಟೋಟಲ್ ಭದ್ರಾದಲ್ಲಿ.
42. ಅದರಲ್ಲಿ ಸ್ಪೆಷಲಿ ಮುತ್ತೋಡಿ ರಿಸರ್ವ್ ಫಾರೆಸ್ಟ್ ಒಳಗಡೆ 7ರಿಂದ 8.
ಒಂದು 7-8 ಇರ್ಬೋದು. ಹಾಂ.
ಸೊ ಇದಾಗಿತ್ತು ಇವತ್ತಿನ ಮುತ್ತೋಡಿಯ ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ನ ಒಂದು ಸಫಾರಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಇನ್ ಕೇಸ್ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗಾದರೆ ಇದೇ ಥರ ನಾನು ನಿಮ್ಮನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.